Welcome back to my YouTube channel friends. ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ನಾನು ಬೇವನ್ನು ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಬೇವಿನ ಎಲೆ ತೊಗೊಂಡಿದ್ದೀನಿ, ಒಂದು ಮಾವಿನಕಾಯಿ ತುರಿದಿಟ್ಕೊಂಡಿದ್ದೀನಿ, ಮತ್ತು ಕೆಂಪು ಕಲ್ಸಕ್ಕರೆ, ಬಡೆ ಸೋಪು, ಓಂಕಾಳು, ಗಸಗಸೆ, ಪುಟಾಣಿ, ಹುರುಗಡ್ಲೆ ಅಂತಾರೆ ಅದಕ್ಕೆ, ಮತ್ತು ದ್ರಾಕ್ಷಿ, ಗೋಡಂಬಿ, ಒಣ ಕೊಬ್ಬರಿ ಮತ್ತು ಬೆಲ್ಲ ತೊಗೊಂಡಿದ್ದೀನಿ. ನಾನಿಲ್ಲಿ ಆರ್ಗಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ನೀವು ಯಾವ ಬೆಲ್ಲನಾದ್ರು ಯೂಸ್ ಬೋ ಮಾಡ್ಬೋದು. ನಾನಿಲ್ಲಿ ಕರ್ಬೂಜ ಮತ್ತು ಬಾಳೆಹಣ್ಣು ಮತ್ತು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಬನ್ನಿ ಈಗ ಇದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಹುರುಗಡ್ಲೆ ಅಂದರೆ ಪುಟಾಣಿನ ಒಂದು ಕುಟ್ಟಣಿಕೆಯಲ್ಲಿ ಹಾಕಿ ಅದನ್ನು ನೀಟಾಗಿ ಕುಟ್ಕೊಂಡು ಪೌಡ್ರ್ ಮಾಡ್ತಾಯಿದ್ದೀನಿ. ಈ ರೀತಿ ಅದು ಪೌಡ್ರ್ ಆಗಿದೆ. ಈಗ ನೋಡಿ, ತರಿ ತರಿಯಾಗಿರ್ಬಾರ್ದು, ಸ್ವಲ್ಪ ಪೌಡ್ರ್ ಆಗಬೇಕು. ಈಗ ನಾನು ಅದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಇದಕ್ಕೆ ಒಂದು ಪಾತ್ರೆಯಲ್ಲಿ ಬಾಳೆಹಣ್ಣು ಮತ್ತು ಕರ್ಬೂಜನ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೀವು ಬೇರೆ ಯಾವ ಹಣ್ಣಾದರೂ ಹಾಕೋಬೋದು, ದ್ರಾಕ್ಷಿ ಹಾಕೋಬೋದು, ಸಪೋಟ ಹಾಕೋಬೋದು, ಆಮೇಲೆ ಕಲ್ಲಂಗಡಿ ಹಣ್ಣು ಹಾಕೋಬೋದು, ಎಲ್ಲನೂ ಹಾಕೋಬೋದು. ನಾನಿಲ್ಲಿ ಬೇವಿನ ಎಲೆ ತೊಗೊಂಡಿದ್ದೀನಿ. ಅದನ್ನು ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಕುಟ್ಟಣಿಕೆಯಲ್ಲಿ ಸ್ವಲ್ಪ ತರಿ ತರಿಯಾಗಿ ಕುಟ್ಕೋತೀನಿ. ಆ್ಯಕ್ಚುಲಿ ಬೇವಿಗೆ ಹೂವನ್ನ ಹಾಕ್ತಾರೆ, ನಮ್ಮಲ್ಲಿ ಇಲ್ಲಿ ಬೇವು ಹೂ ಸಿಗಲ್ಲ, ಎಲೆ ಸಿಗೋದೇ ಕಷ್ಟ. ಹಾಗಾಗಿ ಬೇವಿನ ಎಲೆನೇ ಹಾಕ್ಬಿಡ್ತಾಯಿದ್ದೀನಿ. ನಿಮ್ಮ ಕಡೆ ಸಿಕ್ ಸಿಗುತ್ತೆ, ನಮ್ಮ ಕಡೆ ಎಲ್ಲ ಬೇವಿನ ಹೂವೆಲ್ಲ ಸಿಗುತ್ತೆ, ಬಟ್ ಇಲ್ಲಿ ಮಲೆನಾಡಲ್ಲಿ ಸಿಗಲ್ಲ. ಹಾಗಾಗಿ ನಾನಿಲ್ಲಿ ಎಲೆನೇ ಹಾಕಿದ್ದೀನಿ. ಈಗ ನಾನು ಅವನು ಪ್ರತಿಯೊಂದನ್ನು ಕುಟ್ಟಣಿಕೆಯಲ್ಲಿ ಒಂಚೂರು ತರಿ ತರಿಯಾಗಿ ಕುಟ್ಕೋತೀನಿ. ಈಗ ಓಂಕಾಳು ಹಾಕಿದ್ದೀನಿ, ಸ್ವಲ್ಪ ತರಿ ತರಿಯಾಗಿ ಅದು ಒಂದು ಸ್ವಲ್ಪ ಸ್ಮೆಲ್ ಬರೋವರೆಗೂ. ಹಾಗೆ ಗಸಗಸೆ ಹಾಕೋತಾ ಇದ್ದೀನಿ. ಮತ್ತು ಬಡೆ ಸೋಪನೂ ಸಹಿತ ಅದ್ರ ಜೊತೆಗೆ ಹಾಕಿ ನಾನು ಚೂರು ತರಿ ತರಿಯಾಗಿ ಎಲ್ಲನೂ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಆದಮೇಲೆ ಅದನ್ನೇ ಅದಕ್ಕೆ ಪೇಸ್ಟ್ ಅದಕ್ಕೆ ಹಾಕಬೇಕು. ಈಗ ಬಾದಾಮಿನೂ ಕೂಡ ನಾನೊಂದು ಸ್ವಲ್ಪ ಕುಟ್ಕೋತೀನಿ. ಕೆಂಪು ಕಲ್ಸಕ್ಕರೆನೂ ಕೂಡ ಅದ್ರ ಜೊತೆಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಈಗ ಅದನ್ನು ಕೂಡ ಅದಕ್ಕೆ ಹಾಕ್ತಾ ಇದ್ದೀನಿ. ಈಗ ಅದಕ್ಕೆ ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಮಾವಿನಕಾಯಿ ತುರಿದಿಟ್ಕೊಂಡಿದ್ದೆ ನಾನು, ಮಾವಿನಕಾಯಿ ತುರಿದಿಟ್ಕೊಂಡಿದ್ದು ಹಾಕ್ತಾಯಿದ್ದೀನಿ. ಒಣ ಕೊಬ್ಬರಿ ಮತ್ತು ಬೆಲ್ಲ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೋಬೋದು. ನಿಮಗೆಲ್ಲ ಯಾವ ಹಣ್ಣು ಸಿಗುತ್ತೆ ಎಲ್ಲ ಹಣ್ಣನ್ನು ಕೂಡ ಹಾಕೋಬೋದು. ನಾನಿಲ್ಲಿ ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೀನಿ ಅದಕ್ಕೆ. ಹೊಸ ಹುಣಸೆ ಹಣ್ಣು ಬರುತ್ತಲ್ಲ, ಹಾಗಾಗಿ ಹೊಸ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇದನ್ನು ಈಗ ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ನೀಟಾಗಿ ಮಿಕ್ಸ್ ಮಾಡಿಕೊಂಡು, ಆ್ಯಕ್ಚುಲಿ ಇದಕ್ಕೆ ದ್ರಾಕ್ಷಿನೂ ಹಾಕಬೇಕು, ಇವತ್ತು ಸಿಗಲೇ ಇಲ್ಲ ನನಗೆ. ದ್ರಾಕ್ಷಿ ಹಾಕಬೇಕು, ಚೆನ್ನಾಗಿ ಬರುತ್ತೆ. ಆಮೇಲೆ ಸಪೋಟ ಹಾಕಬೇಕು. ಇದಕ್ಕೆ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ನೀರಲ್ಲಿ ಕ್ವಾಂಟಿಟಿಯಲ್ಲಿ ನಾವು ಅದನ್ನು ಮಾಡ್ಕೋಬೇಕು. ಈ ರೀತಿ ಪಾನಕ ಥರ ಆಗಬೇಕು ಅದೀಗ. ನಾನಿಲ್ಲಿ ಒಂದು ಬಾಳೆಹಣ್ಣು ಮೇಲ್ಗಡೆ ಕಟ್ ಮಾಡಿ ಇಟ್ಕೊಂಡಿದ್ದೆ, ಹಾಗಾಗಿ ಅದನ್ನು ಮೇಲ್ಗಡೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ಪಾನಕ ರೆಡಿಯಾಗಿದೆ. ಯಾವ ರೀತಿ ಆಗಿದೆ ಅಂತ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ನೋಡಿ. ಮಾವಿನಕಾಯಿ ಎಲ್ಲ ಹಾಕಿ ನಾವು ಈಗ ಬೇವನ್ನು ರೆಡಿ ಮಾಡಿದ್ದೀವಿ. ಇದು ಯಾವ ರೀತಿ ಆಗಿದೆ ಅಂತ ನೀವು ಒಂದು ಸಲ ಟ್ರೈ ಮಾಡಿ ಟೇಸ್ಟ್ ಮಾಡಿ.